ಹ್ಞೂ ಚಾರ್ಜ್ ಆಗುತ್ತೆ, ನೀನು ತಿನ್ನು.
ಪೂರ ಕೊಡ್ಬಾರ್ದು ಆಗ್ಲಾಗ್ಲ.
ಮಾತಾಡ್ಬಾರ್ದು, ತಿನ್ನು ಸುಮ್ಮನೆ.
ಸುಮ್ಮನಿರು. ಏ ಈ ಕೊರಂಗ. ಏ ನಾನು ಹೆಂಗ್ ಮಾಡ್ತಾ ಹೆಂಗ್ ಮಾಡ್ತಾ ನೋಡಮ್ಮ.
ಯಾಕೆ ಡಿಂಪು ಇನ್ನೂ ಮಲಗಿಲ್ಲ? ಹನ್ನೆರಡೂವರೆ ಆಯಿತು.
ಮಕ್ಕಂತಿಲ್ಲಲ್ಲ.
ನಿದ್ದೆ ಮಾಡಬೇಕು ಚಿನ್ನು, ನಿದ್ದೆ ಮಾಡಪ್ಪ, ಕಣ್ಣು ಮುಚ್ಕೊಂಡು ಮಲಗಬೇಕು. ಹ್ಞೂ ಮಲಗ್ತಿಲ್ಲ ಚಿನ್ನು, ನೀರು ಬಂದಿದ್ದಾವೆ, ನೀರು ತುಂಬಬೇಕು, ಬಟ್ಟೆ ತೊಳಿಬೇಕು ನಾನು. ಅಜ್ಜಿ ಎಲ್ಲೋ ಐತೆ?
ನನಗೆ ಹೊಲಕ್ಕೆ ಹೋಗೈತೆ.
ಎಲ್ಲಿ?
ಯಾಕ ಯಾಕ ಸುಮ್ಕೆ ಹೋಗೈತೆ ಅಲ್ಲ, ಶಾನ ಬರಕ್ ಹೋಗೈತೆ.
ಹಾಂ, ಸ್ನಾನ ಮಾಡಕ್ಕೆ ಹೋಗೈತೆ.
ಶಾನ.
ಹ್ಞೂ ನೀನು ಮಲಗಬೇಕು ಇವಾಗ.
ಅಮ್ಮ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾನು ಹಾಲು ತೊಗೊತಿದ್ದೀನಲ್ಲ, ಒಂದೊಂದು ಲೀಟ್ರ್ ಹಾಲು ತೊಗೊತಿದ್ದೀನಲ್ಲ, ಅವನ್ನೇ ಎಪ್ ಕೆನೆ ತೆಗೆದ್ಬಿಟ್ಟು ಎಪ್ಪಾಕಿ ಕೆನೆಯಲ್ಲಿ ಬೆಣ್ಣೆ ಮೊಸರು ಮಾ ಮೊಸರು ಆದಮೇಲೆ ಮಜ್ಜಿಗೆ ಕಡಿದ್ಬಿಟ್ಟು ಈ ಇಷ್ಟು ಬೆಣ್ಣೆ ಬಂದಿದೆ ಫ್ರೆಂಡ್ಸ್. ನಾನು ಒಂದೊಂದು ಲೀಟ್ರ್ ಹಾಲು ತೊಗೊಂಡಿದ್ದೆ. ಮೇಲೆ ಕೆನೆ ದಪ್ಪ ಕೆನೆ ಬಂದಿರುತ್ತಲ್ಲ, ಅದು ಎತ್ತಿಟ್ಬಿಟ್ಟು ಅದಕ್ಕೆ ಎಪ್ಪಾಕಿ ಮಜ್ಜಿಗೆ ಮೊಸರು ಮಾಡಿ ಮಜ್ಜಿಗೆ ಕಡಿದ್ಬಿಟ್ಟು ಅದರಲ್ಲಿ ಬಂದಂಥ ಬೆಣ್ಣೆ ಇದು ಈ ರೀತಿ ಇದೆ. ಇದು ಎರಡು ಟೈಮ್ ಮೂರು ಟೈಮ್ ಹಿಂಗೆ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಬೆಣ್ಣೆ ಕಾಯಿಸ್ಬೇಕು. ತುಪ್ಪ ಎಷ್ಟಾಗುತ್ತಂತ ನಿಮಗೆ ಹೇಳ್ತೀನಿ ತಡಿ ಫ್ರೆಂಡ್ಸ್. ಮಂದ ಉರಿಲಿ, ಚಿಕ್ಕ ಸಣ್ಣ ಉರಿಲಿ ಕಾಯಿಸ್ಬೇಕಿದ್ನ. ಚ ಜಾಸ್ತಿ ಉರಿ ಹಚ್ಚಿ ಕಾಸು ಕಾಸಕ್ಕೆ ಹೋಗ್ಬಾರ್ದು, ಲೋ ಫ್ಲೇಮ್ನಲ್ಲಿ ಕಾಯಿಸ್ಬೇಕಿದ್ನ. ಈ ರೀತಿ ಮನೆಯಲ್ಲೇ ಒಳ್ಳೆ ಆರ್ಗ್ಯಾನಿಕ್ ಬೆಣ್ಣೆ ಮಾಡ್ಕೊಂಡು ಏನು ಕಲಬೆರಕೆ ಇಲ್ದಲೆ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಗಂಟೆ ಎಷ್ಟಾಗೈತೆ ಇವಾಗ ಟೈಮ್? ಒಂದು ಗಂಟೆಗೆ ಹಾಲು ತಂದು ಕೊಟ್ಟಿದ್ದಾರೆ. ನಿನ್ನೆನೆ ಹಾಲೇ ತಂದು ಕೊಟ್ಟಿರಲಿಲ್ಲ,
ಮಮ್ಮಿ ಎಲ್ಲ ಆಯ್ತು ನೋಡು. ಮಮ್ಮಿ ಎಲ್ಲ ಕೇಳ್ಬಿಟ್ಟಲ್ಲ.
ಇವತ್ತು ಒಂದು ಗಂಟೆ ಆಗೈತೆ, ಇವಾಗ ಹಾಲು ತಂದು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಹಂಗೆ ಚೆಲ್ಲಿದ್ರೆ ಹೆಂಗೆ ಹೇಳು ಇವಾಗ ನೋಡು.
ನೋಡಿ ಫ್ರೆಂಡ್ಸ್, ಮಂದ ಉರಿಯಲ್ಲಿ ಸಣ್ಣ ಉರಿಯಲ್ಲಿ ಕಾಸ್ತಿರ್ಬೇಕು ಇದನ್ನ. ಬೆಣ್ಣೆ ಕಾಯಕ್ಕಿಟ್ಟಿದ್ದೀನಿ. ನಂದು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಾಗಿ ನೊರೆಲ್ಲ ಹಿಂಗಬೇಕು. ನಾನು ಯಾವ ರೀತಿ ತುಪ್ಪ ಬರುತ್ತಂತ ತೋರಿಸ್ಕೊಡ್ತೀನಿ, ವೆಯ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಲೀಟ್ರ್ ಹಾಲು ಇವಾಗ ಕೊಟ್ಟೋಗಿದ್ದಾರೆ ಅವ್ರು ಒಂದು ಗಂಟೆಯಲ್ಲಿ. ಇವನ್ನ ಕಾಸ್ಬಿಟ್ಟು ಕೆನೆ ತೆಗೆದ್ಬಿಟ್ಟು ಕೆನೆಗೆ ನೈಟ್ ಎಪ್ಪಾಕ್ತೀನಿ. ಎಪ್ಪಾಕಿ ಎರಡು ಮೂರು ದಿನದ್ದು ಒಂದೇ ಸತಿ ಮೊಸರು ಮಾಡಿ ಕಡಿತೀನಿ, ಆವಾಗ ಬೆಣ್ಣೆ ಬರುತ್ತೆ. ಕೂಡಿಟ್ಮೇಲೆ ಇಷ್ಟು ಬೆಣ್ಣೆ ಬಂದಿದೆ ನೋಡಿ ಫ್ರೆಂಡ್ಸ್. ಇವತ್ತು ನೀರು ಬಿಟ್ಟಿದ್ದಾರೆ, ನಳ ಬಂದಿದ ನಳ ಬಂದಿದ್ದಾವೆ, ನೀರು ಬಿಟ್ಟಿದ್ದಾರಲ್ಲ, ಅದಕ್ಕೆ ನನ್ನ ಕೈ ತೋಟ ಇದೆಯಲ್ಲ, ಅದಕ್ಕೆ ನೀರು ಹರಿಸ್ತಿದ್ದೀನಿ. ಎಲ್ಲ ಆವಾಗಲೇ ಬಿಟ್ಟಿದ್ದೆ, ಎಲ್ಲ ಹರಿದಿದೆ ನೀರೆಲ್ಲ ನೋಡಿ. ಈ ಕಡೆ ಅವರು ಇವ್ರಿಗೂ ಬೇರೆಯವರು ಕನಕಾಂಬ್ರ ಗಿಡ ಹಚ್ಚಿದ್ದಾರ, ಇದಕ್ಕೂ ಬಿಡ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೊಂದು ಸ್ವಲ್ಪ ಬಿಡ್ತೀನಿ. ನಮ್ಮದು ಎಲ್ಲ ನೀರೆಲ್ಲ ತುಂಬ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ನೀರು ಬಿಟ್ಟಿದ್ನಲ್ಲ, ಇದೆಲ್ಲ ನೀರೆಲ್ಲ ಸಣ್ಣ ಕೈತೋಟ ಇದಲ್ಲ ಹಿಂದೆ, ಮನೆ ಹಿಂದೆ, ಮನೆ ಹಿಂದ್ಗಡೆ ನೀರೆಲ್ಲ ಹರಿದಿದ್ದಾವೆ ಇವಾಗ. ಇವ್ರಿಗೆ ಮನೆ ಪಕ್ಕದ ಮನೆಯವರು ಅವರು ಇಲ್ಲಿ ಕನಕಾಂಬ್ರ ಗಿಡ ಹಾಕಿದ್ದಾರೆ, ಅದಕ್ಕೆ ಇಲ್ಲಿ ಹಾಕ್ರಿ ನೀರು ಬಿಡ್ರಿ, ನೀರು ಬಂದಂಗೆಲ್ಲ ಅಂತ ಹೇಳಿದರು. ಅದಕ್ಕೆ ಇಲ್ಲಿ ನೀರು ಬಿಡ್ತಾ ಇದ್ದೀನಿ, ಹರಿಸ್ತಾ ಇದ್ದೀನಿ ಅವ್ರಿಗೆ. ಈ ಇದ್ರ ಜೊತೆಗೆ ನಾನು ನೋಡಿ ಫ್ರೆಂಡ್ಸ್, ಅವತ್ತು ಕುಂಬಳಿ ಬಳ್ಳಿ ಕುಂಬಳಿ ಬೀಜ ಮತ್ತು ಹಾಗಲಕಾಯಿ ಬೀಜ ನೆಟ್ಟಿದ್ದೆ, ಅದು ಹುಟ್ಟಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಹಾಗಲಕಾಯಿ ಬೀಜ ಈಗ ಇಲ್ಲಿದೆ ನೋಡಿ ಕುಂಬಳಿ ಬಾಯಿ. ಇಲ್ಲಿ ಈ ಕನಕಾಂಬ್ರ ಗಿಡ ಹಾಕಿದಾರಲ್ಲ, ಅದಕ್ಕೆ ನೀರು ಬಿಡಂತ ಹೇಳಿದ್ರು ಅವರು, ಅದಕ್ಕೆ ನೀರು ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಇದು ಪ್ಯಾರ್ಲ ಗಿಡ ನೋಡಿ, ಎಲ್ಲ ಮಂಗ ಕಾಟ ಇಲ್ಲಿ, ಮಂಗನ ಕಾಟ ಇಲ್ಲಿ ಜಾಸ್ತಿ ಐತೆ ಪ್ಯಾರ್ಲ ಗಿಡಕ್ಕೆ. ಹಂಗಾಗಿ ಪ್ಯಾರ್ಲ ಗಿಡದಲ್ಲಿ ಮಂಗಗಳು ಎಲ್ಲ ಕಿತ್ತು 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 ಹಾಕ್ಬಿಡ್ತಾರ ಹಾಕ್ಬಿಡ್ತಾವ ಎಲ್ಲ ಸಣ್ಣ ಸಣ್ಣ ಕಾಯೆಲ್ಲ ಕಿತ್ತು ಕಿತ್ಕೊಂಡು ತಿಂದ್ಬಿಡ್ತವೆ. ಇಲ್ಲಿ ಇನ್ನೊಂದು ಈಗ ಇಲ್ಲೊಂದು ದೊಡ್ಡದೈತೆ, ನಾನು ಕಿತ್ಕೊಂಡು ತಿಂತಾಡಿ ಫ್ರೆಂಡ್ಸ್, ನೋಡ್ತೀನಿ. ಅದು ದೋರ್ಗ ಇದ್ದಂಗೈತೆ, ಕಾಯಿ ಚೆನ್ನಾಗಿದ್ದಂಗೆ. ಇವ್ರಿಗೆ ನೀರು ಹರಿಸ್ಬಿಟ್ಟು ಗಿಡಗಳಿಗೆ ಆಮೇಲೆ ಕಿತ್ಕೊಂಡು ತೋರಿಸ್ತೀನಿ. ಅಲ್ಲಿ ತುಪ್ಪ ಕಾಸಕ್ಕಿಟ್ಟು ಬಂದಿದ್ದೀನಿ, ನಮ್ಮ ಮಮ್ಮಿಗೆ ಹೇಳ್ಬೇಕು. ಅಮ್ಮ ಅಮ್ಮ ಅಲ್ಲಿ ಬೆಣ್ಣೆ ಇಟ್ಟಿದ್ದೀನಿ ಒಲೆ ಮೇಲೆ ತುಪ್ಪ ಕಾಯಕ್ಕೆ, ನೋಡು. ಅಲ್ಲಿ ನಮ್ಮ ಎಮ್ಮಿ ನಮ್ಮ ಎಮ್ಮಿ ಬಂದಿದಾರಾ ಊರಿಂದ, ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಕೇಳ್ತಾ ಇಲ್ಲ. ಇದಕ್ಕೆಲ್ಲ ನೀರು ಹರಿಸ್ಬಿಟ್ಟು ಹೋಗಿ ನಂದು ಕೈ ತೋಟಕ್ಕೆ ನೀರು ಹರಿದಿದ್ದಾವೆ, ಚೆನ್ನಾಗಿ ಹರಿದಿದ್ದಾವೆ. ಈ ರೀತಿ ಬಿಟ್ಬಿಟ್ಟಿದ್ದೀನಿ ನೋಡ್ರಿ ಫ್ರೆಂಡ್ಸ್. ನನಗೆ ಗಿಡ ಬೆಳೆಸ್ಬೇಕಂದ್ರೆ ತುಂಬಾ ಇಷ್ಟ, ನನಗೆ ಗಿಡ ಬೆಳೆಸ್ಬೇಕಂದ್ರೆ ತುಂಬ ಖುಷಿ ಫ್ರೆಂಡ್ಸ್. ನೀರು ನಿಲ್ಲಂಗಿಲ್ಲ, ಎಲ್ಲ ಅರ್ಧ ಹೋಗ್ತವೆ. ಇಲ್ಲಿ ಮಡಿ ಮಾಡಬೇಕು, ಇದು ಕನಕಾಂಬ್ರ ಗಿಡ, ಮಡಿ ಮಾಡಿದರೆ ಚೆನ್ನಾಗೆ ಅಲ್ಲ, ಇಲ್ಲಿ ಮಡಿ ಮಾಡಬೇಕು. ಅಲ್ಲೊಂದು ದೋರೆಗಾಯಿ ಐತೆ, ಕಿತ್ಕೊಂಬರ್ಬೇಕು ಫ್ರೆಂಡ್ಸ್. ಅಲ್ಲೊಂದು ಹಣ್ಣು ಐತೆ, ಇಲ್ಲಾಂದರೆ ನಮ್ಮ ಹುಡುಗ ಬಂದಮೇಲಾದರೂ ಹೇಳ್ತೀನಿ. ನಮ್ಮ ಅಳಿಯ ಸ್ಕೂಲ್ಗೆ ಹೋಗಿದಾನ, ಬಂದಮೇಲೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಒಂದು ಗಂಟೆ ಆದರೂ ಇನ್ನೂ ಮಲಗ್ತಾ ಇಲ್ಲ, ಎಷ್ಟು ಖ್ಯಾತೆ ಮಾಡ್ತಾಳೆ. ಮಲಗ್ತೀಯಾ ಇವಾಗ? Good good afternoon, good afternoon ಹೇಳು, ಗುಡ್ ಆಫ್ಟರ್ನೂನು. ಹ್ಞೂ ನೋಡಿ ಫ್ರೆಂಡ್ಸ್, ಈ ಥರ ಕಾಯ್ತಾ ಇದೆ. ಇನ್ನೊಂದು ಸ್ವಲ್ಪ ತಿನ್ನ ಐದು ನಿಮಿಷ ಆದರೆ ನಂದು ತುಪ್ಪ ರೆಡಿ ಆಗ್ತೈತೆ. ಪ್ಯೂರ್ ಆರ್ಗ್ಯಾನಿಕ್ ತುಪ್ಪ ಇದು ನನ್ನ ಮಗಳಿಗೆ ತುಪ್ಪ ಫುಲ್. ಈ ಕಡೆ ಒಲೆ ಮೇಲೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಗಂಟೆಗೆ ಹಾಲು ತಂದು ಕೊಡ್ತಾನೆ, ನಿನ್ನೆ ಹಾಲೇನೆ ತಂದು ಕೊಟ್ಟಿಲ್ಲ, ಹಾಲು ಕೊಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಒದ್ಕೊಳೋದು, ಅದು ಮೈ ಒರ್ಸ್ಕೊಂಡು ಟವಲು, ಟವಲ್ ಮೈ ಒರ್ಸೋದು.
ತೆಗಿ ಬ್ಯಾಡಿದು.
ಯಾಕೆ?
ಮೆತ್ತ ಮೆತ್ತಗೈತಿ, ಮೆತ್ತ ಮೆತ್ತ.
ಏನ್ ಮಾಡಿದ್ರೆ ಹೊತ್ಕೊಂಬ ಅಲ್ಲಿ ಹಂಗೆ ಒತ್ಕೊಂಬದೇ ಇಲ್ಲ.
ಆಯ್ತು ಆಯ್ತು, ಅದನ್ನೇ ಓದ್ಕೊ, ಅದನ್ನೇ ಓದ್ಕೊಂಡು ಮಲ್ಕೊ. ನೋಡಿ ಫ್ರೆಂಡ್ಸ್, ಏಲಕ್ಕಿ ಪುಡಿ ಕುಟ್ಟಿದ್ದೀನಿ, ಏಲಕ್ಕಿ ಪುಡಿ ಹಾಕ್ತೀನಿ. ಒಂದು ಏಲಕ್ಕಿ ಆದರೆ ಸಾಕು ಅದಕ್ಕೆ. ನಾನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ನ, ಏನಕ್ಕಾದ್ರೂ ಬೇಕಾದರೆ ಅರ್ಜೆಂಟ್ಗೆ ಹಾಕೋಕ್ಕೆ. ಏಲಕ್ಕಿ ಪುಡಿ, ಒಂದು ಅರಳು ಉಪ್ಪು, ಕಲ್ಲುಪ್ಪು ಹಾಕ್ಬೇಕಷ್ಟೇ. ಒಂದು ಅರಳು ಕಲ್ಲು ಕಲ್ಲುಪ್ಪು, ಇನ್ನೇನು ಹಾಕ್ಬಾರ್ದು. ನಾ ಎಲೆ ಅದು ಇದು ಅರಿಶಿನ ಅದು ಇದು ಹಾಕ್ತಾರೆ, ಏನು ಹಾಕ್ಬೇಡ್ರಿ. ಇದು ಎಷ್ಟು ದಿನ ಆದರೂ ಇಟ್ರೂ ಏನೂ ಕೆಡಲ್ಲ, ಚೆನ್ನಾಗಿರುತ್ತೆ, ಸ್ಮೆಲ್ ಬರಲ್ಲ. ನೋಡಿ ಈ ರೀತಿ ಆಗಬೇಕು. ನೊರೆ ಎಲ್ಲ ಹಿಂಗಿದೆ, ಇದು ರೆಡಿಯಾಗಿದೆ ಅಂತ ಆಲೆ. ಇನ್ನು ಸ್ವಲ್ಪ ಈ ಕಾಸ್ಬಿಟ್ರೆ ಆರ್ಕ ಆಗ್ಬಿಡ್ತತೆ ಅದು. ಜಾಸ್ತಿ ಕಾಸ್ ಕಾಯಬಾರ್ದು, ಅದು ಕಪ್ಪಾಗಬಾರ್ದು ತುಪ್ಪ. ಇದು ಇವಾಗ ರೆಡಿಯಾಗಿದೆ. ಇವಾಗ ಒಂದು ಚಿಟಿಕೆ, ಒಂದು ಒಂದೇ ಒಂದು ಅರಳು ಕಲ್ಲು ಕಲ್ಲುಪ್ಪು ಹಾಕಿ ಒಂದು ಚಿಟಿಕೆ ಅಷ್ಟು ಏಲಕ್ಕಿ ಪುಡಿ ಹಾಕಿ ಇಳಿಸ್ಬಿಡ್ತೀನಿ ತಣ್ಣಗೆ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಟೀ ಮಾಡ್ತಿದ್ದೀನಿ, ಹರ್ಬಲ್ ಟೀ. ಇಲ್ಲಿ ತುಪ್ಪ ರೆಡಿಯಾಗಿದೆ ನೋಡಿ, ಇವಾಗ ರೆಡಿಯಾಗಿದೆ. ಅದು ಥರ ತಳ್ದಾಗ ಕುಂತಿದ್ದದ್ದು, ಇನ್ನೂ ಸೋಸಿಲ್ಲ. ಸೋಸಿದ್ಮೇಲೆ ಹೇಳ್ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನನ್ನ ತುಪ್ಪ, ಆರ್ಗ್ಯಾನಿಕ್ ತುಪ್ಪ. ಅರ್ಧ ಕೆ ಜಿ ಬೆಣ್ಣೆಗೆ ಎಷ್ಟು ಹೊಲ್ಟೈತೆ ನೋಡಮ್ಮ, ಒಂದು ಮುನ್ನೂರು ಎಮ್ ಎಲ್ ಹೊಲ್ಟೈತೆ ಅಷ್ಟೇ.